ಅವ ತಗೊಂಡೋದವ ಬಂದಿಲ್ಲ. ಈಗ ನಮ್ಗೆ 1.5 ತಾಸು ಕರೆನವು ಅವ್ರು ತಗೊಂಡರು. ಆ ಕಾರಣಕ್ಕಾಗಿ ಕುನುಡಿ ಅವರ ಅವ್ರನ್ನ ಫಾರ್ಮ್ ಕೊಡ್ಬೇಡ ತಾವು ಹೇಳಿರ್ಬೇಕು. ನಮ್ಗೆ ಟೈಮ್ 1.5 ತಾಸು ಕೊಡ್ತೀವಿ ನಾವು. ಅದಕ್ಕೆ ಈಗ ಇದನ್ನ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ನಾವು ಮುಂದಿನ ಕ್ರಮ ಏನ್ರ ಮಾಡ್ತೀವಿ.
ಎಷ್ಟು ಮಂದಿ?
40 ಮಂದಿ.
40 ಮಂದಿ.
ಅವ ತಗೊಂಡೋದವ ಬಂದಿಲ್ಲ. ಈಗ ನಮ್ಗೆ 1.5 ತಾಸು ಕರೆನವು ಅವ್ರು ತಗೊಂಡರು. ಆ ಕಾರಣಕ್ಕಾಗಿ ಕುನುಡಿ ಅವರ ಅವ್ರನ್ನ ಫಾರ್ಮ್ ಕೊಡ್ಬೇಡ ತಾವು ಹೇಳಿರ್ಬೇಕು. ನಮ್ಗೆ ಟೈಮ್ 1.5 ತಾಸು ಕೊಡ್ತೀವಿ ನಾವು. ಅದಕ್ಕೆ ಈಗ ಇದನ್ನ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ನಾವು ಮುಂದಿನ ಕ್ರಮ ಏನ್ರ ಮಾಡ್ತೀವಿ.
ಎಷ್ಟು ಮಂದಿ?
40 ಮಂದಿ.
40 ಮಂದಿ.
ಅವ ತಗೊಂಡು ಹೋದವ ಬಂದಿಲ್ಲ. ಈಗ ನಮ್ಗೆ 1.5 ತಾಸು
ಯಾರು
ಏ ಅವ ಕರೆ ನಾವು ಅವ್ರು ತಗೊಂಡರು. ಆ ಕಾರಣಕ್ಕಾಗಿ ಕುನುಗುಡಿ ಅವರ ಅವ್ರ ಫಾರ್ಮ್ ಕೊಡ್ಬೇಡ ತಾವು ಹೇಳಿರ್ಬೇಕು. ನಮ್ಗೆ ಟೈಮ್ 1.5 ತಾಸು ಉಳ್ದೈತಿ. ನಾವು ಅದಕ್ಕೆ ಈಗ ಇದನ್ನ
ಚುನಾವಣಾ
ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ನಾವು ಮುಂದಿನ ಕ್ರಮ ತಗೋತೀವಲ್ಲ, ಏನ್ರಿ ಮಾಡ್ತೀವಲ್ಲ.
ಅಲ್ರಿ, ಮುಂದಿನ ಕಾರ.
40 ಮಂದಿ.
40 ಮಂದಿ
ಎಲ್ಲ ಅದಾರೆ, ಅವರ ತಗೊಂಡ್ಬಂದಾರೆ. ಈ ಕೊಡ್ತನು, ಆ ಕೊಡ್ತನು, ಈ ಕೊಡ್ತನು ಆಗುವಂತ ಈಗ 2 ಗಂಟೆ 30 ನಿಮಿಷ ಆದ್ರೂ 40 ಫಾರ್ಮ್ಗಳನ್ನು ಇಟ್ಕೊಂಡಿದ್ದಾರೆ. ಯಾಕೆ ಚುನಾವಣೆ ಮಾಡಬೇಕು?
ಯಾರು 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 ಇಟ್ಕೊಂಡಾರ? ಯಾರು ಇಟ್ಕೊಂಡಾರ?
ಅಭ್ಯರ್ಥಿ ಜೊತೆಗೆ ಡಿಐಗಳು, ಬ್ಯಾಂಕಿನ ಅಧಿಕಾರಿಗಳು.
ಎಲ್ಲಿ ಎಲ್ಲಿ ಎಲ್ಲಿದ್ದಾರೆ ಈಗ?
ಈಗ ಅವರ ಆ ಫಾರ್ಮ್ಗಳನ್ನ ಕುಡುದಿಲ್ಲ ಅಂದರು, ಆ ಫಾರ್ಮ್ಗಳನ್ನ ಸುಟ್ಟು ಅಂದರು. ಮುಂದೆ ಹೆಂಗ ಎಲೆಕ್ಷನ್ ಮಾಡುವುದು ಅದು?
ಯಾವ ಅಭ್ಯರ್ಥಿ?
ಬಸನಗೌಡ ಆಸಂಗಿಯವರ ಪರವಾಗಿ ನಾವಿದ್ದೀವಿ, ಇನ್ನೊಬ್ರು ಅವರ ನಾವು ವಿರೋಧ.
ಈಗ ನಿಮ್ ಡೆಲಿಗೇಟ್ ಫಾರ್ಮ್ ಅನ್ನ ಯಾರು ಇಟ್ಕೊಂಡಿದ್ದಾರೆ?
ಈಗಿರ್ತಕ್ಕಂಥ ಪ್ರತಿನಿಧಿ ಅಪ್ಪ ಸಾಹೇಬ್ ಕುಲ್ಗೋಡೆ.
ಅದೇ ಯಾರ್ರೀ? ಅದೇ ರಾಯಬಾಗ ಅಭ್ಯರ್ಥಿ.
ರಾಯಬಾಗ ಅಭ್ಯರ್ಥಿ.
40.
40.
ಯಾಕೆ ಯಾಕೆ ಇಟ್ಕೊಂಡಾರ ಅವ್ರು?
ಯಾಕೆ ಅವ್ರು ಓಟ್ ಹಾಕೋದಿಲ್ಲ ಅವ್ರಿಗೂ?
ಅಲ್ಲ, ಈಗ ನಿಮ್ಮ ಡೆಲಿಗೇಟ್ ಫಾರ್ಮ್ ನಿಮ್ ಕಡೆ ಇರ್ಬೇಕು, ಅವ್ರ ಕಡೆ ಹೆಂಗ್ ಹೋಯ್ತು?
ಅವರು ಮುಂಚೆನೆ ಈಗ ಪ್ರತಿನಿಧಿಸ್ತಾ ಇದ್ರು. ಅವ್ರಿಗೆ ಅಲ್ಲೇ ಡೆಲಿಗೇಟ್ ಫಾರ್ಮ್ ತಗೊಂಡ ಇಲೆಕ್ಷನ್ ದಿವಸ ಕೊಡ್ತು, ಇನ್ನ ಫಾರ್ಮ್ ಸರಿಯಾಗಿ ತುಂಬಬೇಕು ಅಂತ BI ಮುಖಾಂತರ ಅವರು ಪಡ್ಕೊಂಡಿದ್ದಾರೆ.
ಯಾರು BI?
ಈಗ ಏನ್ ನಿಮ್ ಡಿಸಿಷನ್ ಏನ್ರಿ?
ಏನ್ ಒತ್ತಾಯ
ಈಗ ನೀವೇನ್ ಮಾಡೋಣ?
ನಾವೇನು ಒತ್ತಾಯ ಮಾಡ್ತಾವ? ಡೆಲಿಗೇಟ್ ಫಾರ್ಮ್ ಕೊಡ್ಲಿ ಅವರು.
ಇಲ್ಲಿ ವೋಟರ್ಸ್ ತಗೋರಿ ಬೇಕಾರೆ.
ಓಟ್ ಹಾಕ್ಲಿ. ಮತ್ತೆ
ಅಣ್ಣ, ಸುಮ್ಮನೆ ಇರ್ತೀನ.
ಮತ್ತೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿನಿಧಿಗಳು ಇರ್ತಕ್ಕಂಥ ಲಕ್ಷ ಕೊಡಬೇಕು. ಅಲ್ಲ, ಡೆಲಿಗೇಟ್ ಫಾರ್ಮ್ ತಗೊಂಡ್ರೆ ಸಾಮಾನ್ಯ ಜನರ
ಅವ್ರು ಕೊಡ್ಲಿಲ್ಲ ಅಂದ್ರೆ ನಿಮ್ಮದು ಮುಂದೆ ಏನ್ರಿ ಹೋರಾಟ?
ಮುಂದಿನ ಹೋರಾಟ ಕಾನೂನು ಹೋರಾಟ ಹೋಗ್ಬೇಕು, ಮತ್ತೆ ಮಾಡ್ಬೇಕು.
ಈಗ ಅವ್ರು ಕೊಡ್ತಾರಂತ ಇಲ್ಲಂತ?
ಕೊಡ್ತಾರಂತ ಆಶೆ ಭಾವನೆ ಐತೆ. ಅವ್ರಿಗೂ ಕೂಡ ವಿನಂತಿ ಮಾಡ್ಕೊತಾರ, ಮತದಾನ ನಡೀಲಿ, ಡೆಲಿಗೇಟ್ ಫಾರ್ಮ್ ಕೊಡ್ಲಿ. ಯಾಕಂದ್ರೆ ಪ್ರಜಾಪ್ರಭುತ್ವದಿಂದ ಮತದಾನ ಹಕ್ಕು ವಂಚಿತಗೊಳಿದ್ರೆ ಇವರು ಪ್ರತಿನಿಧಿ
ಏನು ಒಂದೂವರೆ ತಾಸು ಉಳಿತ್ರಿ ಎಲೆಕ್ಷನ್ಗೆ?
ಆ ಉದ್ದೇಶ ಸಂಬಂಧ ಇಲ್ಲಿ ಬಂದಿದ್ದೀವಿ ನಾವು.
ಅಲ್ಲ.
ಹೌದು, ಡೆಲಿಗೇಟ್ ಫಾರ್ಮ್ ತಗೊಳಕ್ ಬಂದಿದ್ದೀವಿ.
ಸಾಕ್ ಸಾಕ್.
ಎಲ್ಲ ಮಾತಾಡಿ, ಎಲ್ಲ ಸಪೋರ್ಟ್ ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಇದಾವ್ರಿ. ಈ ಕೊಡ್ತನು, ಆ ಕೊಡ್ತನು, ಈ ಕೊಡ್ತನು ಆಗುವಂತ ಈಗ 2 ಗಂಟೆ 30 ನಿಮಿಷ ಆದ್ರೂ 40 ಫಾರ್ಮ್ಗಳನ್ನು ಇಟ್ಕೊಂಡಿದ್ದಾರೆ. ಯಾಕೆ ಚುನಾವಣೆ ಮಾಡಬೇಕು?
ಯಾರು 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 ಇಟ್ಕೊಂಡಾರ? ಯಾರು ಇಟ್ಕೊಂಡಾರ?
ಅಭ್ಯರ್ಥಿ ಜೊತೆಗೆ ಡಿಐಗಳು, ಬ್ಯಾಂಕಿನ ಅಧಿಕಾರಿಗಳು.
ಎಲ್ಲಿ ಎಲ್ಲಿ ಎಲ್ಲಿದ್ದಾರೆ ಈಗ?
ಈಗ ಅವರ ಆ ಫಾರ್ಮ್ಗಳನ್ನ ಕುಡುದಿಲ್ಲ ಅಂದರು, ಆ ಫಾರ್ಮ್ಗಳನ್ನ ಸುಟ್ಟು ಅಂದರು. ಮುಂದೆ ಹೆಂಗ ಎಲೆಕ್ಷನ್ ಮಾಡುವುದು ಅದು?
ಯಾವ
ಬಸನಗೌಡ ಆಸಂಗಿಯವರ ಪರವಾಗಿ ನಾವಿದ್ದೀವಿ, ಇನ್ನೊಬ್ರು ಅವರ ನಾವು ವಿರೋಧ.
ಈಗ ನಿಮ್ ಡೆಲಿಗೇಟ್ ಫಾರ್ಮ್ ಅನ್ನ ಯಾರು ಇಟ್ಕೊಂಡಿದ್ದಾರೆ?
ಈಗಿರ್ತಕ್ಕಂಥ ಪ್ರತಿನಿಧಿ ಅಪ್ಪ ಸಾಹೇಬ್ ಕುಲ್ಗೋಡೆ.
ಅದೇ ಯಾರ್ರೀ? ರಾಯಬಾಗ ಅಭ್ಯರ್ಥಿ.
ರಾಯಬಾಗ ಅಭ್ಯರ್ಥಿ.
40.
40.
ಯಾಕೆ ಯಾಕೆ ಇಟ್ಕೊಂಡಾರ ಅವ್ರು?
ಯಾಕೆ ಅವ್ರು ಓಟ್ ಹಾಕೋದಿಲ್ಲ ಅವ್ರಿಗೂ?
ಈಗ ನಿಮ್ಮ ಡೆಲಿಗೇಟ್ ಫಾರ್ಮ್ ನಿಮ್ ಕಡೆ ಇರ್ಬೇಕು, ಅವ್ರ ಕಡೆ ಹೆಂಗ್ ಹೋಯ್ತು?
ಅವರು ಮುಂಚೆನೆ ಈಗ ಪ್ರತಿನಿಧಿಸ್ತಾ ಇದ್ರು. ಅವ್ರಿಗೆ ಅಲ್ಲೇ ಡೆಲಿಗೇಟ್ ಫಾರ್ಮ್ ತಗೊಂಡ ಇಲೆಕ್ಷನ್ ದಿವಸ ಕೊಡ್ತು, ಇನ್ನ ಫಾರ್ಮ್ ಸರಿಯಾಗಿ ತುಂಬಬೇಕು ಅಂತ BI ಮುಖಾಂತರ ಅವರು ಪಡ್ಕೊಂಡಿದ್ದಾರೆ.
ಯಾರು BI?
ಈಗ ಏನ್ ನಿಮ್ ಡಿಸಿಷನ್ ಏನ್ರಿ?
ಏನ್ ಒತ್ತಾಯ
ಈಗ ನೀವೇನ್ ಮಾಡಾರ?
ನಾವೇನು ಒತ್ತಾಯ ಮಾಡಿ ಅವ್ರು ಡೆಲಿಗೇಟ್ ಫಾರ್ಮ್ ಕೊಡ್ಲಿ, ಅವರು ಓಟ್ ಹಾಕ್ಲಿ.
ಇಲ್ಲಿ ವೋಟರ್ಸ್ ಎಕ್ಸಾಂಪಲ್ ಇಲ್ಲಿ ತಗೋರಿ ಬೇಕಾರೆ.
ಮತ್ತೆ
ಅಣ್ಣ, ಸುಮ್ಮನೆ ಇರ್ತೀನ.
ಮತ್ತೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿನಿಧಿಗಳು ಇರ್ತಕ್ಕಂಥ ಎಲೆಕ್ಷನ್ ಮಾಡಬೇಕು. ಅಲ್ಲ, ಡೆಲಿಗೇಟ್ ಫಾರ್ಮ್ ತಗೊಂಡ್ರೆ ಸಾಮಾನ್ಯ ಜನರ
ಅವ್ರು ಕೊಡ್ಲಿಲ್ಲ ಅಂದ್ರೆ ನಿಮ್ಮದು ಮುಂದೆ ಏನ್ರಿ ಹೋರಾಟ?
ಮುಂದಿನ ಹೋರಾಟ ಕಾನೂನು ಹೋರಾಟ ಹೋಗ್ಬೇಕು, ಮತ್ತೇನ್ ಮಾಡ್ಬೇಕು?
ಕೊಡ್ತಾರಂತ ಇಲ್ಲ ಅಂತ.
ಕೊಡ್ತಾರಂತ ಆಶೆ ಭಾವನೆ ಐತೆ. ಅವ್ರಿಗೂ ಕೂಡ ವಿನಂತಿ ಮಾಡ್ಕೋತಾರ, ಮತದಾನ ನಡೀಲಿ, ಡೆಲಿಗೇಟ್ ಫಾರ್ಮ್ ಕೊಡ್ಲಿ. ಯಾಕಂದ್ರೆ ಪ್ರಜಾಪ್ರಭುತ್ವದ ಮತದಾನ ಹಕ್ಕು ವಂಚಿತ ಮಾಡಿದ್ರೆ ಇವರು ಪ್ರತಿನಿಧಿಗಳು ಹೆಂಗೆ?
ಏನು ಒಂದೂವರೆ ತಾಸು ಉಳಿತ್ರಿ ಎಲೆಕ್ಷನ್ಗೆ?
ಆ ಉದ್ದೇಶ ಬಂದು ಇಲ್ಲಿ ಬಂದಿದ್ದೀವಿ ನಾವು. ಹೌದು, ಡೆಲಿಗೇಟ್ ಫಾರ್ಮ್ ತಗೊಳಕ್ ಬಂದಿದ್ದೀವಿ.
ಮಾತಾಡ್ರಿ ಯಾರ ಜೊತೆ?
ಎಲ್ಲರೂ ಜೋಡಿ ಮಾತಾಡಿ, ಎಲ್ಲ ಸಪೋರ್ಟ್ ಮಾಡ್ತಾರೆ, ಕೊಟ್ಟು ತಪ್ಪದವ್ರಿ. ಈ ಕೊಡ್ತನು, ಆ ಕೊಡ್ತನು, ಈ ಕೊಡ್ತನು ಆಗುವಂತ ಈಗ 2 ಗಂಟೆ 30 ನಿಮಿಷ ಆದರೂ 40 ಫಾರ್ಮ್ಗಳನ್ನು ಇಟ್ಕೊಂಡಿದ್ದಾರೆ. ಯಾಕೆ ಚುನಾವಣೆ ಮಾಡಬೇಕು?
ಇಟ್ಕೊಂಡಾರ? ಯಾರು ಇಟ್ಕೊಂಡಾರ?
ಅಭ್ಯರ್ಥಿ ಜೊತೆಗೆ ಬಿಐಗಳು, ಬ್ಯಾಂಕಿನ ಅಧಿಕಾರಿಗಳು.
ಎಲ್ಲಿದ್ದಾರೆ ಸರ್ ಈಗ?
ಈಗ ಅವರ ಆ ಫಾರ್ಮ್ಗಳನ್ನ ಕೊಡುವುದಿಲ್ಲ ಅಂದರು, ಆ ಫಾರ್ಮ್ಗಳನ್ನ ಸುಟ್ಟು ಅಂದರು.
ಅಲ್ಲ, ಅಭ್ಯರ್ಥಿಗಳು
ಮುಂದೆ ಹೆಂಗ ಎಲೆಕ್ಷನ್ ಮಾಡುವುದು ಅದು?
ಯಾವ ಅಭ್ಯರ್ಥಿ?
ಬಸವಗೌಡ ಹಾಸಗಿಯವರ ಪರವಾಗಿ ನಾವಿದ್ದೀವಿ, ಇನ್ನೊಬ್ರು ಅವರ ನಾವು ವಿರೋಧ.
ಈಗ ನಿಮ್ ಡೆಲಿಗೇಟ್ ಫಾರ್ಮ್ ಅನ್ನ ಯಾರು ಇಟ್ಕೊಂಡಿದ್ದಾರೆ?
ಈಗಿರ್ತಕ್ಕಂಥ ಪ್ರತಿನಿಧಿ.
ಅದ ಯಾರ್ರಿ?
ಅಪ್ಪ ಸಾಹೇಬ್ ಕುಲ್ಗೋಡೆ.
ರಾಯಬಾಗ.
ರಾಯಬಾಗ ಅಭ್ಯರ್ಥಿ.
40.
40.
ಯಾಕೆ ಇಟ್ಕೊಂಡಾರ?
ಯಾಕೆ ಅವ್ರು ಓಟ್ ಹಾಕೋದಿಲ್ಲ ಅವ್ರು?
ಈಗ ನಿಮ್ಮ ಡೆಲಿಗೇಟ್ ಫಾರ್ಮ್ ನಿಮ್ ಕಡೆ ಇರ್ಬೇಕು, ಅವ್ರ ಕಡೆ ಹೆಂಗ್ ಹೋಯ್ತು?
ಅವರು ಮುಂಚೆನೆ ಈಗ ಪ್ರತಿನಿಧಿಸ್ತಾ ಇದ್ರು. ಅವ್ರಿಗೆ ಅಲ್ಲೇ ಡೆಲಿಗೇಟ್ ಫಾರ್ಮ್ ತಗೊಂಡ ಇಲೆಕ್ಷನ್ ದಿವಸ ಕೊಡ್ತು, ಇನ್ನ ಫಾರ್ಮ್ ಸರಿಯಾಗಿ ತುಂಬಬೇಕು ಅಂತ ಬಿಐ ಮುಖಾಂತರ ಅವ್ರು ಪಡ್ಕೊಂಡಿದ್ದಾರೆ.